ಪಂಚಮಸಾಲಿ ಲಾಠಿ ಏಟು ಕೊಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಪೊಲೀಸ್ ಇಲಾಖೆಗೆ, ಪೊಲೀಸ್ ಇಲಾಖೆಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಜೈ ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.
ಪಂಚಮಸಾಲಿ ಸಮುದಾಯದವರು ಎರಡು ದಿನಗಳ ಹಿಂದೆ ಪಂಚ ಪಂಚಮಸಾಲಿ ಸಮುದಾಯದವರ ಮೇಲೆ ಹಲ್ಲೆ ಮಾಡಿದ್ದಕ್ಕಾಗಿ ಇವತ್ತು ಹಾರೂಗೇರಿ ಪಟ್ಟಣದಲ್ಲಿ ಎಲ್ಲರೂ ಸಾರ್ವಜನಿಕರು ಸೇರಿ ಮನವಿಯನ್ನ ಸಲ್ಲಿಸಿದ್ರಿ. ಸದರಿ ಮನವಿಯನ್ನ ತಾವು ಸೂಚಿಸಿದಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸದರಿ ಮನವಿಯನ್ನ ರಾಜ್ಯಪಾಲರಿಗೆ ಸಲ್ಲಿಸಲಾಗುವುದು ಅಂತ ಹೇಳುತ್ತಾ, ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪಂಚಮಸಾಲಿ ಬಂದವರಿಗೆ ನನ್ನ ವಿನಂತಿ, ಯಾಕಂದ್ರೆ ಸಾಕಷ್ಟು ಬಸ್ಗಳು ನಿಂತಾವ, ಕಬ್ಬಿನ ಟ್ರ್ಯಾಕ್ಟರ್ಗಳದಾವ, ಅಲ್ಲಿ ಪಾಪ ಹೆಣ್ಮಕ್ಳು ಇರ್ತಾರ, ಅವ್ರಿಗೆಲ್ಲ ತೊಂದರೆ ಆಗದಂತೆ ತಾವೆಲ್ಲರೂ ಕೂಡ ತಮ್ಮ ಮನವಿಯನ್ನು ನಾವು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಮಾನ್ಯ ರಾಜ್ಯಪಾಲರಿಗೆ ತಾವು ಆ ಧರಣಿಯನ್ನ ಮುಷ್ಕರವನ್ನ ಕೈ ಬಿಡ್ಬೇಕಂತ ತಮ್ಮಲ್ಲಿ ತಾಲೂಕಾಡಳಿತದಿಂದ ಕೋರುತ್ತೇನೆ. ಧನ್ಯವಾದಗಳು.
ಸರ್ಕಾರ ತೆಗೆದುಕೊಂಡ ನಿರ್ದಯವಾದಂತಹ ಈ ಲಾಠಿ ಚಾರ್ಜ್ನ ಒಂದು ಘಟನೆ ಏನು, ಇದು ಬಹಳ ದುಃಖನ ನಮಗೆ ಮಾಡಿದೆ. ನಿಜವಾಗಿಯೂ ಶಾಂತ ರೀತಿಯಿಂದ ಅವರಲ್ಲಿ ವಿಧಾನಸೌಧದಲ್ಲಿ ಕೂತ್ಕೊಂಡು ನಿಮಗೆ ಸ್ಟ್ರೈಕ್ ಮಾಡುವ ಅಧಿಕಾರ ಇದೆ ಮಾಡಿ ಅಂತ ಹೇಳ್ಬಿಟ್ರೆ ಸರಿಯಾಗೋದಿಲ್ಲ. ಅವರ ಸೌಜನ್ಯತೆ ಬೇಕು, ಅಧಿಕಾರ ಇದ್ದಾಗ ಅರಿಕೆ ಬೇಕು. ಅರಿಕೆಯಿಂದ ಬಂದು ಪರಮ ಪೂಜ್ಯರ ಜೊತೆ ಮಾತಾಡಿ ಸಾವಧಾನವಾಗಿ ಗುರುಜಿ ಮಾಡೋಣ ಮಾಡೋಣ ಅಂತ ಹೇಳಿ ಸ್ವಲ್ಪ ಏನಾರು ಸಮಾಧಾನ ಪಡಿಸಿದ್ರೆ ಈ ಯಾವುದೋ ಅಹಿತಕರ ಘಟನೆ ಸಂಭವಿಸ್ತಿರ್ಲಿಲ್ಲ. ನಿಜವಾಗಿಯೂ ಲಾಠಿ ಚಾರ್ಜ್ ಅನ್ನ ನಮ್ಮ ಬಂಧು ಸಮಾಜದ ಬಂಧುಗಳ ಮೇಲೆ ಲಾಠಿ ಚಾರ್ಜ್ ಮಾಡಿ ಅವರೆಲ್ಲ ರಕ್ತವನ್ನು ಸೋರಿಸುವುದನ್ನು ನೋಡಿದ್ರೆ ಇದೇನಪ್ಪಾ ಅಂದ್ರ ಬಾ ಬಾ ಇದೇನು ಅಂತಂದ್ರೆ ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ಏನೋ ಅನ್ನುವ ರೀತಿಯಲ್ಲಿ ಈ ಒಂದು ಸೃಷ್ಟಿಯಾಗಿದೆ. ನಮ್ಮ ನಮ್ಮೊಳಗ ಈ ರೀತಿಯಾದ ಕೆಟ್ಟ ವರ್ತನೆಗಳು ಬೇಡ, ಒಳ್ಳೆಯ ವರ್ತನೆಯಿಂದ ನಮ್ಮ ಒಂದು ಸಮಾಜಕ್ಕೆ ಟು ಎ ಮೀಸಲಾತಿಯನ್ನ ಸರ್ಕಾರ ಕೊಡ್ಲಿ ಅಂತ ಪ್ರಯತ್ನ ಮಾಡೋದನ್ನು ಬಿಟ್ಟ ಕೇಳಲಿಕ್ಕೆ ಬಂದವರಿಗೆ ಸರ್ಕಾರವನ್ನು ಬದಲಾಯಿಸುವ ಶಕ್ತಿ ಜನರಲ್ಲಿದೆ. ಆ ದಿವಸ ನಾವೆಲ್ಲರೂ ಹೋರಾಟ ಮಾಡಿ ಮುಂಬರುವ ದಿನ ಸರ್ಕಾರವನ್ನು ಬದಲಾವಣೆ ಮಾಡೋಣ. ಪರಮ ಪೂಜ್ಯರು ಮನಸ್ಸು ಮಾಡಿದ್ರೆ ಸರ್ಕಾರವನ್ನು ಬದಲಾಯಿಸಬಹುದು. ಆದ್ರೂ ಕೂಡ ನೀವು ನಾವುಗಳೆಲ್ಲ ಕೂಡಿ ಹೋರಾಟ ಮಾಡಿ ಜಯವನ್ನು ಗಳಿಸೋಣ ಅಂತ ಹೇಳ್ತೇವೆ.